ಶೂಗೆ ಬೇಕಾದರೆ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ಶೂ ಹಾಕ್ಕೊಡ್ತಾರೆ. ಮಕ್ಕಳಿಗೂ ಒಂದು ಎರಡು ಸಾವಿರ ಕೊಟ್ಟು ಶೂ ಕೊಡಿಸ್ತಾರೆ, ಒಳ್ಳೆ ಯೂನಿಫಾರಮ್ಸ್ ಎಲ್ಲ ಕೊಡಿಸ್ತಾರೆ. ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕೂಲಿಂಗ್ ಗ್ಲಾಸ್ ಬೇರೆ ಕೊಡಿಸ್ತಾರೆ. ಹಾಂ, ಆದರೆ ಅದೇ ಬೆಲೆಯಲ್ಲಿ ಒಂದು ನಾಲ್ಕು ಒಳ್ಳೆ ಪುಸ್ತಕಗಳನ್ನು ಕೊಡಿಸಲ್ಲ. ನಮ್ಮಲ್ಲಿ ಇಲ್ಲ ಕಲ್ಚರನ್ನು, ಕೆಲವ್ರ ಮನೇಲಿದೆ.
ಬರೀ ಟಿ ವಿಯಿಂದ ಅಥವಾ ಏನವರು ವಿಷುವಲ್ಸ್ ನೋಡ್ತಾರೆ, ಮೊಬೈಲಿಂದ ಸಿಕ್ಕುದಿಲ್ಲ. ಅಲ್ಲಿಂದ ನಾಲೆಜ್ ಸಿಗ್ಬೋದು. ನಾಲೆಜ್ ಅಂದರೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು. ನಾಲೆಜ್ ಅಂತಲೂ ಹೇಳಲ್ಲ ನಾನು, ಇನ್ಫಾರ್ಮೇಷನ್ ಸಿಗ್ಬೋದು. ಆದರೆ ಅವರಿಗೆ ಕ್ರಿಯೇಟಿವ್ ಆಗಿ ಅವರ ಬ್ರೈನಿಗೆ ಒಂದು ಬೆಳವಣಿಗೆ ಇರಬೇಕಾಗುತ್ತೆ. ನಾವು ಕ್ರಿಯೇಟಿವ್ ಥಿಂಕಿಂಗ್, ಕಾಗ್ನಿಟಿವ್ ಎಬಿಲಿಟೀಸ್ ಅಂತ ಹೇಳ್ತೀವಿ. ಸೊ ಪುಸ್ತಕದಿಂದ ಆ ರೀತಿ ಯಾವುದೇ ತೊಂದರೆ ಬರೋದೂ ಇಲ್ಲ. It will make you think also. ಅದೇನೆ, that is the reason why people children should read books. C ಮಕ್ಕಳಿಗೆ ಪುಸ್ತಕ ಓದಬೇಕು ಅಂತಂದ್ರೆ, ನಾವೆಲ್ಲ ಚಿಕ್ಕದಿರುವಾಗ ನಮಗೆ ಮಕ್ ಪುಸ್ತಕಗಳೇ ಹೆಚ್ಚು ನಮಗೆ ಒಂದು ಔಟ್ಲೆಟ್ ಇದ್ದಿದ್ದು. ಆದರೆ ಈಗ ಹಾಗಲ್ಲ. ಈಗ ಮಕ್ಕಳಿಗೆ ಟಿ ವಿ ಇದೆ, ಮೊಬೈಲ್ ಇದೆ. ಅವರಿಗೆ ಇರುವಂಥ ಅಂದರೆ ಕೂತಲ್ಲೇನೆ ಅವರಿಗೆ ಎಲ್ಲ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಇರುವಾಗ ಅವರು ನ್ಯಾಚುರಲ್ ಆಗಿ ಪುಸ್ತಕಗಳು ಇಷ್ಟಪಟ್ಟರೆ ಮಾತ್ರ ಹೋಗ್ತಾರೆ. ಅದನ್ನು ಅವರಿಗೆ ಇಂಟ್ರೊಡ್ಯೂಸ್ ಮಾಡಬೇಕು. ಪುಸ್ತಕಗಳು ಪುಸ್ತಕಗಳು ಏನು ಅಂತ ಅವರಿಗೆ ಸಿಕ್ಕಿದ್ರೆ ಮಾತ್ರ ಅದರ ಅವರಿಗೆ ಅದರ ಬೆಲೆ ಗೊತ್ತಾಗುತ್ತೆ ಮತ್ತು ಅದು ಏನು ಪರಿಣಾಮ ಬೀಳುತ್ತೆ, ಅದು ಅವರಿಗೆ ಲೈಕ್ ಮಾಡೋಕ್ಕಾದ್ರೂ ಪುಸ್ತಕ ಅವರ ಕೈಗೆ ಬೀಳಬೇಕಲ್ಲ. ಈಗ ಏನಾಗ್ತಾ ಇದೆ ಅಂದರೆ, ಎಷ್ಟೋ ಪ್ಯಾರೆಂಟ್ಸು ಅವರ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡುವುದೇ ಇಲ್ಲ. ಅವರಾಗಿನೂ ಓದಲ್ಲ, ಅವರು ಕೊಡುವುದಿಲ್ಲ. ಅವರು ಏನು ಅನ್ಕೊಳ್ತಾರೆ, ಯಾಕೆ ಟಿ ವಿಯಿಂದ ಸಿಗುತ್ತೆ, ಇಲ್ಲ ಮೊಬೈಲಿಂದ ಇನ್ಫಾರ್ಮೇಷನ್ ಸಿಗುತ್ತೆ. ಮಕ್ಕಳನ್ನು ಬೆಳಿಬೇಕು ಅಂತಿದ್ರೆ, ಅವರಿಗೆ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಬೇಕು ಅಂತಿದ್ರೆ, ಅದು ಬರೀ ಟಿ ವಿಯಿಂದ ಅಥವಾ ಏನವರು ವಿಷುವಲ್ಸ್ ನೋಡ್ತಾರೆ, ಮೊಬೈಲಿಂದ ಸಿಕ್ಕುದಿಲ್ಲ. ಅಲ್ಲಿಂದ ನಾಲೆಜ್ ಸಿಗ್ಬೋದು. ನಾಲೆಜ್ ಅಂದರೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು. ನಾಲೆಜ್ ಅಂತಲೂ ಹೇಳಲ್ಲ ನಾನು, ಇನ್ಫಾರ್ಮೇಷನ್ ಸಿಗ್ಬೋದು. ಆದರೆ ಅವರಿಗೆ ಕ್ರಿಯೇಟಿವ್ ಆಗಿ ಅವರ ಬ್ರೈನಿಗೆ ಒಂದು ಬೆಳವಣಿಗೆ ಇರಬೇಕಾಗುತ್ತೆ. ನಾವು ಕ್ರಿಯೇಟಿವ್ ಥಿಂಕಿಂಗ್, ಕಾಗ್ನಿಟಿವ್ ಎಬಿಲಿಟೀಸ್ ಅಂತ ಹೇಳ್ತೀವಿ. ಆ ಕಾಗ್ನಿಟಿವ್ ಎಬಿಲಿಟೀಸ್ ಬೆಳಿಬೇಕಾದ್ರೆ ಅವರಿಗೆ ಇಮ್ಯಾಜಿನೇಷನ್ ಇರಬೇಕು. ಆ ಇಮ್ಯಾಜಿನೇಷನ್ ನಿಮಗೆ ಮೊಬೈಲಿಂದ, ನೀವು ಓದ್ತಾ ಇರುವಂಥ ವಿಡಿಯೋ ಗೇಮ್ಗಳಿಂದ, ವಿಡಿಯೋಗಳಿಂದ ಸಿಕ್ಕಲ್ಲ. ಯಾಕೆಂದರೆ ಒಂದು ಮೊಬೈಲಲ್ಲಿ ನೀವು ಒಂದು ವಿಡಿಯೋ ನೋಡ್ತಾ ಇದ್ರೆ, ಒಂದು ಮಗು ಒಂದು ಫಿಲಿಮ್ ಆಗಲಿ ಕಾರ್ಟೂನ್ ಆಗಲಿ, ಅದು ಯಾರೋ ಒಬ್ಬರು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಅವರು ರೂಪಿಸಿರುವಂಥ ಒಂದು ವಿಡಿಯೋವನ್ನು ಮಕ್ಕಳೆಲ್ಲರೂ ನೋಡ್ತಾರೆ. ಅಂದರೆ ಒಂದು ಡೈರೆಕ್ಟರ್ನ ವರ್ಷನ್ ಏನಿದೆ, ಅವರ ಇಮ್ಯಾಜಿನೇಷನ್ ಏನಿದೆ, ಅದು ಮಕ್ಕಳೆಲ್ಲ ಮಕ್ಕಳು ನೋಡ್ತಾರೆ. ಆದರೆ ಒಂದೊಂದು ಮಗು ಅವನ ಇಮ್ಯಾಜಿನೇಷನ್ ಬೆಳೆಸೋದು ಹೇಗೆ? ಅದು ಬೆಳೆಸಕ್ಕೆ ಸಾಧ್ಯ ಇಲ್ಲ. ವಿಷುವಲಿ ನೀವು ಅವರಿಗೆ ಕೊಟ್ಟು ಬಿಟ್ಟರೆ ಅವರು ವಿಷುವಲ್ ನೋಡ್ತಾರೆ ಅಷ್ಟೇ. ಅದು ಅವರ ಬ್ರೈನಿಗೆ ಫೀಡ್ ಆಗುತ್ತೆ. ಥಿಂಕ್ ಮಾಡುವಂಥ ಬ್ರೈನಿನ ಎಬಿಲಿಟಿ ಅಲ್ಲಿ ಕುಗ್ಗುತ್ತೆ. ಅದು ಎಷ್ಟೋ ಸಲ ಪ್ಯಾರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಅರ್ಥ ಮಾಡ್ಕೊಳ್ತಿಲ್ಲ. ಕೆ ಅಂದರೆ ಎಲ್ಲರೂ ಅಂತಲ್ಲ, ಕೆಲವರು ಅರ್ಥ ಮಾಡ್ಕೊಳ್ತಿಲ್ಲ. ಈಗ ನೀವೊಂದು ಪುಸ್ತಕ ಓದಿದ್ರೆ, ನೀವೊಂದು ರಾಮಾಯಣ ಆಗಲಿ, ನಮ್ಮ ಟ್ರೆಡಿಷನಲ್ ಬುಕ್ಸೇ ತಗೊಳ್ಳಿ, ರಾಮಾಯಣ ಅಥವಾ ಪಂಚತಂತ್ರ ಕತೆ ಓದಿದ್ರೆ, ಆ ಕತೆ ಓದುವಾಗ ಒಂದು ಮಗು ಆ ಎಂಟೈರ್ ಸೀಕ್ವೆನ್ಸ್ ಏನಿದೆ ಕಥೆಯನ್ನು ಅವನ ತಲೆಯಲ್ಲಿ ಅದನ್ನು ಇಮ್ಯಾಜಿನ್ ಮಾಡ್ತಾನೆ. ಮತ್ತೆ ಒಂದೊಂದು ಮಗು ಒಂದೊಂದು ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ತಾರೆ. ಸೊ ಆದರೆ ಈಗ ಒಂದು ಯುದ್ಧ ನಡೀತಾ ಇದೆ, ಮಹಾಭಾರತ ಯುದ್ಧ ಅಂದರೆ, ರಾಮಾಯಣ ಯುದ್ಧ ಅಂದರೆ, ಒಂದೊಂದು ಮಗುಗೂ ಅವನ ಕಲ್ಪನೆಯಲ್ಲಿ ಯುದ್ಧ ಅವನು ರೂಪಿಸ್ತಾನೆ. ಆ ಯೋಚನೆ ಬರುತ್ತೆ, ಕ್ರಿಯೇಟಿವ್ ಥಿಂಕಿಂಗ್ ಬರುತ್ತೆ. ಆದರೆ ನೀವು ಅದನ್ನೊಂದು ಕಾರ್ಟೂನ್ ಆಗಿ, ಒಂದು ಸೀರಿಯಲ್ ಆಗಿ ನೋಡಿದ್ರೆ ಏನಾಗುತ್ತೆ, ಒಬ್ಬ ಎಲ್ಲರೂ ನೋಡ್ತಾ ಇರೋದು ಒಂದೇ ಡೈರೆಕ್ಟರ್ ನಿರ್ಮಿಸಿ ಅವರಿಗೆ ರೆಡಿಮೇಡ್ ಆಗಿ ಫೀಡ್ ಮಾಡಿರುವಂಥ ಕಥೆಯನ್ನು ಮಾತ್ರ, ಆ ಇಮ್ಯಾಜಿನೇಷನ್ಸ್ ಮಾತ್ರ. ಅದಕ್ಕೆ ಪುಸ್ತಕವನ್ನು ಪ್ಯಾರೆಂಟ್ಸ್ ಇಂಟ್ರೊಡ್ಯೂಸ್ ಮಾಡಬೇಕು, ಮಕ್ಕಳಿಗೆ ಓದುವಂಗೆ ಮಾಡಬೇಕು, ಕೈಗೆ ಕೊಡಬೇಕು. ತುಂಬ ವ್ಯತ್ಯಾಸ ಇದೆ. ಈಗ ನೋಡಿ, ಪುಸ್ತಕ ಓದುವಾಗ ಪುಸ್ತಕ ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯಲ್ಲಿ ದೋಷ ಮಾಡಲ್ಲ, ಅದರಿಂದ ಯಾವ ರೇಸು ನಿಮ್ಮ ಕಣ್ಣಿಗೆ ಬರ್ತಿಲ್ಲ. ನೀವು ಅದನ್ನು ಓದ್ತೀರಾ, ಅಕ್ಷರ ಅಕ್ಷರಗಳನ್ನು ನೋಡ್ತೀರಾ, ವಿಷುವಲ್ಸನ್ನು ನಿಮ್ಮ ಬ್ರೈನಿಗೆ ತಗೊಳ್ತೀರಾ. ಅದು ಬಿಟ್ಟು ಕಣ್ಣಿಗೆ ಹಾನಿಯಾಗುವಂಥ ಯಾವುದೇ ರೀತಿಯ ವೇವ್ಸ್ ಏನಿದೆಯಲ್ಲ, ನಾವು blue ray blue filter blue waves ಇದೆ, ಅಲ್ಟ್ರಾವೈಲೆಟ್ ವೇವ್ಸ್, ಅದು ಯಾವುದು ಕೂಡ ಕಣ್ಣಿಗೆ ಬೀಳುವುದಿಲ್ಲ. ನಮ್ಮ ಕಣ್ಣಿನ ರೆಟಿನಾ ಆಗಲಿ, ಆ ಕಣ್ಣಿನ ಇದು ಏನಿದೆ ಆ ಲೇಯರ್ಸ್, ಅದು ತುಂಬ ಸೂಕ್ಷ್ಮ ಆಗಿರುತ್ತೆ. ಈಗ ಒಂದು ಶಾರ್ಪ್ ಆಗಿರುವ ಲೈಟ್ ಫುಲ್ ಟೈಮ್ ಅದಕ್ಕೆ ಬೀಳ್ತಾ ಇದ್ರೆ ನ್ಯಾಚುರಲಿ ಅದು ಡ್ಯಾಮೇಜ್ ಆಗೋಗುತ್ತೆ. ಯಾವುದೇ ಒಂದು ಅಂದರೆ ಅಷ್ಟು ಸೂಕ್ಷ್ಮ ಇರುವಂಥ ಕಣ್ಣಿನ ಏನಿದೆ ರೆಟಿನಾ ಆಗಲಿ, ಅದರ ನಮ್ಮ ಕೋಶಗಳಾಗಲಿ, ಅದೆಲ್ಲವೂ ಕೂಡ it will get damage. ಅದು ನ್ಯಾಚುರಲ್. ನಮಗೆ ಒಂದು ಚಿಕ್ಕ ಮಗುವಿಗೆ ಅದು ತುಂಬ ಸೂಕ್ಷ್ಮವಾಗಿರುತ್ತೆ. ಆ ಮಗು ಬೆಳೆದು ಅದು ಫುಲ್ ಮೆಚ್ ಆ ಇದನ್ನು ಫುಲ್ ಇದಕ್ಕೆ ಬರುವವರೆಗೂ, ಗ್ರೋ ಗ್ರೋತ್ ಆಗುವವರೆಗೂ it is very delicate. ಆ ಟೈಮಲ್ಲಿ ನೀವು ಅಲ್ಟ್ರಾವೈಲೆಟ್ ಆಗಲಿ ಇನ್ನೊಂದಾಗಲಿ ಕಾನ್ಸಂಟ್ರೇಷನಲ್ಲಿ ನೀವು ಕಣ್ಣು ಕಣ್ಣಿನ ಮಕ್ಕಳ ಕಣ್ಣುಗಳಿಗೆ ಅದು ಬೀಳ್ತಾ ಇದ್ದರೆ ಅದು ಡ್ಯಾಮೇಜ್ ಆಗುತ್ತೆ. ಸೊ ಅದನ್ನು ಕಳೆದುಕೊಳ್ಳೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಸೊ ಪುಸ್ತಕದಿಂದ ಆ ರೀತಿ ಯಾವುದೇ ತೊಂದರೆ ಬರುವುದೂ ಇಲ್ಲ. It will make you think also. ಅದೇನೆ that is the reason why people children should read books. ಕತೆಗಳು ಓದಿದ್ರೆ ಮಾತ್ರ ಸಾಲದು, ಅದು ನೀವು ಪುಸ್ತಕದಲ್ಲೇ ಓದಬೇಕು. ಯಾಕೆಂದ್ರೆ ಡಿಜಿಟಲಿ ಓದಿದ್ರೆ ನಿಮಗೆ ಕತೆ ಗೊತ್ತಾಗುತ್ತೆ, ಅದರ ಜೊತೆಗೆ ಕಣ್ಣಿನ ಒಂದು ಸ್ವಲ್ಪ ಅಂಶ ಕೂಡ ಅದರಲ್ಲಿ ಕಳೆದೋಗುತ್ತೆ.
ಅಂದರೆ ಏನು ಅನ್ನೋದರ ಬಗ್ಗೆನೇ ತುಂಬ ತಪ್ಪು ಕಲ್ಪನೆಗಳಿದೆ. ಅದರಲ್ಲೂ ಕೂಡ ಕನ್ನಡದ ಮಕ್ಕಳ ಪುಸ್ತಕಗಳು ಅಂದರೆ ನಾವಿನ್ನೂ ಕಾಗಕ್ಕ ಗುಬ್ಬಕ್ಕ ಲೋಕದಲ್ಲೇ ಅದನ್ನು ಇರಿಸ್ಬಿಟ್ಟಿದ್ದೇವೆ. ಅದ್ರ ಜೊತೆಗೆ ಇಲ್ಲ ಅಂತಂದರೆ ಪಂಚತಂತ್ರ, ಸೊ ಇಲ್ಲ ಅಂದರೆ ರಾಮಾಯಣ ಮಹಾಭಾರತ, ಇಷ್ಟಕ್ಕೆ ಸೀಮಿತ ಮಾಡ್ತಾ ಇದ್ದೀವಿ. ಆದರೆ ಮಕ್ಕಳ ಪುಸ್ತಕ ಅಂತಂದರೆ ಅದು ಮಾತ್ರ ಅಲ್ಲ, ಮಕ್ಕಳ ಪುಸ್ತಕ ಅನ್ನೋದು ತುಂಬ ಭಿನ್ನ. ಇವತ್ತಿನ ಮಕ್ಕಳು ಇವತ್ತಿನ ಕಾಲದಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳೇನಿದೆ, ಅಥವಾ ಇವತ್ತಿನ ಕಾಲದಲ್ಲಿ ಏನು ತಿಳ್ಕೋಬೇಕು, ಎಷ್ಟು ಮುಂದೆ ಹೋಗಬೇಕು, ಸೊ ಈ ಎಲ್ಲದನ್ನು ಕೂಡ ಮಕ್ಕಳ ಒಂದು ಪುಸ್ತಕದ ಒಳಗೆ ತಂದಿರಿಸುವಂತಹ ದೊಡ್ಡ ಪ್ರಯತ್ನ ಇವತ್ತು ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇದೆ. ಮತ್ತು ಈವನ್ ಇಂಗ್ಲೀಷ್ ಭಾಷೆಗಳು ಮಟ್ಟದಲ್ಲಿ ಆಗ್ತಾ ಇದೆ. ಹಿಂದಿ ಭಾಷೆಯಲ್ಲೂ ಕೂಡ ಸಾಕಷ್ಟು ಪ್ರಕಾಶನ ಸಂಸ್ಥೆಗಳು ಆ ರೀತಿಯ ಪ್ರಯತ್ನವನ್ನು ಮಾಡಿದೆ. ಇವತ್ತು ಮೆನ್ಸ್ಟ್ರೇಷನ್ ಬಗ್ಗೆ ಅಥವಾ ಗಂಡು ಮಗು ಪ್ಯೂಬರ್ಟಿಯನ್ನು ಸಾಧಿಸೋದರ ಬಗ್ಗೆ ಕೂಡ ಮಕ್ಕಳ ಪುಸ್ತಕಗಳು ಬರುವಂಥ ಕಾಲ ಇದೆ. ಅಂಥದ್ರಲ್ಲಿ ಕನ್ನಡ ಪುಸ್ತಕ ಲೋಕವನ್ನು ಸಮಕಾಲೀನಗೊಳಿಸುವಂತಹ ಒಂದು ಪುಟ್ಟ ಪ್ರಯತ್ನ ಈ ಹದಿನಾಲ್ಕು ಪುಸ್ತಕಗಳನ್ನು ನಾವು ಹೊರತರ್ತಾ ಇರೋದು. ಈ ಹದಿನಾಲ್ಕು ಪುಸ್ತಕಗಳು ಕೂಡ ಮಕ್ಕಳು ಇಷ್ಟು ದಿನ ಏನು ಓದ್ತಾ ಇದ್ರೋ ಅದಕ್ಕಿಂತ ಭಿನ್ನವಾದ ಒಂದು ಕಂಟೆಂಟನ್ನು ಓದ್ತಾರೆ. ಅದರಲ್ಲಿ ಸಾವನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಕೂಡ ಇದೆ, ಅಥವಾ ಒಂದು ಮಾನಸಿಕವಾದಂತಹ ಒತ್ತಡಗಳು ಮಗುವಿನ ಮೇಲೇನಿದೆ ಅವುಗಳನ್ನು ಕೂಡ ಇದರಲ್ಲಿ ತಂದಿದ್ದೇವೆ. ಎಲ್ಲವೂ ಕೂಡ ಮಕ್ಕಳ ಕಥೆಯ ರೂಪದಲ್ಲೇ ಇದ್ದು ಇವತ್ತು ಮಕ್ಕಳು ಏನನ್ನ ಎದುರಿಸ್ತಾರೆ ಅದಕ್ಕೆ ಒಂದು ಉತ್ತರವಾಗಿ, ಪರಿಹಾರವಾಗಿ ಈ ಪುಸ್ತಕಗಳಿವೆ. ಅದೇ ಒಂದು ಏನಂತಂದರೆ, ಈಗ ಈ ಪುಸ್ತಕಗಳಿದೆಯಲ್ಲ, ಈ ಪುಸ್ತಕಗಳು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಕ್ಕಳ ಸಾಹಿತ್ಯ ಅಂದರೆ ಏನಿರಬೇಕು ಅನ್ನೋದನ್ನು ಅದು ರೀಡಿಫೈನ್ ಮಾಡುತ್ತೆ, ಪುನರ್ರಚನೆ ಮಾಡುತ್ತೆ. ಆ ಪುನರ್ರಚನೆ ಮಾಡೋದ್ರಿಂದಾಗಿ ಬರುವ ಮುಂದಿನ ಮಕ್ಕಳ ಸಾಹಿತ್ಯ ಇದೆಯಲ್ಲ, ಅದು ಮೊದಲಿನ ರೀತಿಯೇ ಇರೋದಿಲ್ಲ. ಕಾಗೆ ಗೂಬೆ, ಮಗುನ ಮಲಗಿಸೋದಕ್ಕೆ ಮಾತ್ರ ಮಕ್ಕಳ ಕತೆ, ಅಥವಾ ಚಂದ್ರಮಾಮನನ್ನು ತೋರಿಸಿಕೊಂಡು ಹೇಳೋದನ್ನು ಊಟ ಮಾಡಿಸೋದು ಕತೆಗಳು, ಅದನ್ನು ಮೀರಿ ಅದು ಇವತ್ತಿನ ಕಾಲಕ್ಕೆ ಬಂದು ನಿಲ್ತದೆ ಈ ಕಾರಣದಿಂದ ಅಂತ ನನಗನ್ಸುತ್ತೆ.
ಏನೇನಕ್ಕೆ ಬಳಸ್ತಾರೆ ಮೊಬೈಲ್ ಅಂತ ಮಕ್ಕಳು ಏನಕ್ಕೆ ಬಳಸ್ತಾರೆ ಅಂದರೆ, ಅದು ತಂದೆ ತಾಯಿನೇ ಕೊಟ್ಟಿರ್ತಾರೆ ಟು ಅವಾಯ್ಡ್ ದೆಮ್. ಅವ್ರು ಗಲಾಟೆ ಯಾವ ಗಲಾಟೆ ಮಾಡ್ತಾಯಿದ್ರೆ ಒಂದು ಮೊಬೈಲ್ ಎತ್ತು ಕೊಟ್ಬಿಡ್ತಾರೆ. ಸೊ ಇವರ ಪ್ರೈವೇಸಿಗೆ ಡಿಸ್ಟರ್ಬ್ ಆಗುತ್ತೆ ಅಂದರೆ ಮೊಬೈಲ್ ಕೊಟ್ಬಿಡ್ತಾರೆ. ಮಕ್ಕಳು ಅದಕ್ಕೆ ಹೊಂದ್ಕೊಳ್ತವೆ. ಮಕ್ಕಳಿಗೆ ಬೇಕಾಗಿರೋ ಯಾವುದೋ ಒಂದು ಕತೆಗಳು ಅದೇನೋ ಹಾಕಿರ್ತಾರೆ ಅವರು, ಅದು ನೋಡ್ತಾ ಇರ್ತಾರೆ. ಇಲ್ಲ ಹಾಡು, ಸಿನಿಮಾದ್ದು ಹಾಡುಗಳು ಕೇಳ್ತಾ ಇರ್ತಾರೆ. ಆ ಥರ ಆಗ್ತಾ ಇರುತ್ತೆ. ಅಂದರೆ ಮಕ್ಕಳು ಓದುವಂಥ ಒಂದು ವ್ಯವಸ್ಥೆಯನ್ನು ಮನೇಲಿ ಕ್ರಿಯೇಟ್ ಮಾಡೋದಿಲ್ಲ ನಾವು, ನಮ್ಮ ತಪ್ಪದು. ಒಳ್ಳೆ ಪುಸ್ತಕಗಳನ್ನ ಒಂದು ಶೂಗೆ ಬೇಕಾದರೆ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ಶೂ ಹಾಕ್ಕೊಡ್ತಾರೆ. ಮಕ್ಕಳಿಗೂ ಒಂದು ಎರಡು ಸಾವಿರ ಕೊಟ್ಟು ಶೂ ಕೊಡಿಸ್ತಾರೆ, ಒಳ್ಳೆ ಯೂನಿಫಾರಮ್ಸ್ ಎಲ್ಲ ಕೊಡಿಸ್ತಾರೆ. ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕೂಲಿಂಗ್ ಗ್ಲಾಸ್ ಬೇರೆ ಕೊಡಿಸ್ತಾರೆ. ಹಾಂ, ಆದರೆ ಅದೇ ಬೆಲೆಯಲ್ಲಿ ಒಂದು ನಾಲ್ಕು ಒಳ್ಳೆ ಪುಸ್ತಕಗಳನ್ನು ಕೊಡಿಸಲ್ಲ. ನಮ್ಮಲ್ಲಿ ಇಲ್ಲ ಕಲ್ಚರನ್ನು. ಕೆಲವ್ರ ಮನೇಲಿದೆ, ಆದರೆ ಬಡವ್ರ ಮನೆಯಲ್ಲಿ ಆ ಥರದ, ಮತ್ತು ಮಿಡಲ್ ಕ್ಲಾಸಲ್ಲಿ ಅವ್ರಿಗೇನು ಅಂದರೆ ಓದು, ಏನೋ ಓದ್ತಾನೆ, ಓದಿಸು, ಟ್ಯೂಷನ್ ಕಳಿಸು, ಸ್ಕೂಲ್ ಕಳಿಸು, ಏ ಪುಟ್ಟ ಹೋಮ್ವರ್ಕ್ ಮಾಡ್ದೇನೋ, ಇದು ಮಾಡ್ದೇನೋ, ಹಾಂ ಲೇಸ್ ಕಟ್ಕೊಂಡೇನೋ, ಇದನ್ನೇ ಕೇಳ್ತಾರೆ. ಒಂದು ಕತೆ ಓದ್ದೇನಪ್ಪ ಇವತ್ತೇನಾದರೂ ಕೇಳ್ತಾರಾ? ಇಲ್ಲ ನೀನು ನೋಡಿದ್ದನ್ನ ಏನಾದರೂ ಬರೆದು ಬರೆದಿಟ್ಕೊ ಅಂತ ಏನಾದರೂ ಹೇಳ್ತಾರಾ? ಹೇಳೋದಿಲ್ಲಲ್ಲ. ನಮ್ಮದೇ ತಪ್ಪದು. ಹಾಗಾಗಿ ನಾವು ಆ ಮಕ್ಕಳನ್ನ ಏನು ಹೇಳ್ಬಾರ್ದು. ನಮ್ಮಲ್ಲೇ ಹಿರಿಯಾದ್ರೆ ನಾವೇನಿರ್ತೀವಿ, ಮನೇಲಿ ಮನೆ ಮನೆ ನೋಡ್ಕೊಳ್ಳೋ ಇರ್ತಾನಲ್ಲ ಅವನು, ನಮ್ಮ ಮಕ್ಕಳನ್ನು ನಾವು ಹೇಗೆ ಶೇಪ್ ಮಾಡಬೇಕು ಅನ್ನೋದನ್ನು ಅವ್ರು ನಮಗೆ ಗೊತ್ತಿರಬೇಕು. ಸೊ ನೀವು ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ತೀರಾ ಆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಈಗ ಕುಡುಕನ ಮಗನ ಏನು ಮಾಡ್ತಾನೆ, ಅವನು ಎಣ್ಣೆದಂಗಡಿ ಕರ್ಕೊಂಡು ಹೋಗ್ತಾನೆ, ಅಲ್ಲೇನೋ ಕೊಡಿಸ್ತಾನೆ. ಸೊ ಇವನು ನೆಕ್ಸ್ಟು ಇನ್ನು ಸಂಜೆ ಹಿಂಗೆ ತೂರಾಡ್ಕೊಂಬರ್ಬೇಕು, ಹಿಡ್ಕೊಂಬರ್ತಾನೆ. ಮತ್ತು ನೆಕ್ಸ್ಟ್ ಸಂಜೆಗೆಲ್ಲ ಮಗ ಹೋಗೋಣೇನಪ್ಪ ಅಲ್ಲಿ ಏನೇನೋ ತಿಂಡಿ ಕೊಡೋದು. This is cultural transformation ಏನಿದೆ, ಕಲ್ಚರಲ್ ಟ್ರಾನ್ಸ್ಫಾರ್ಮೇಷನ್ ಬಂದು ನಮ್ಮಿಂದ ಬರಬೇಕು, ದೊಡ್ಡವರಿಂದ ಬರಬೇಕು. ಅಲ್ಲಿ ಆ ತಪ್ಪುಗಳೆಲ್ಲ ನಮ್ಮಲ್ಲಿ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ನಮ್ಮ ಮಕ್ಕಳನ್ನು ಇದು ಮಾಡಬಾರ್ದು. ಸ್ಪೋರ್ಟ್ಸ್ಗೆ ಬಿಡೋದಿಲ್ಲ, ಚಿತ್ರ ಬರೆಯೋದಕ್ಕೆ ಕೊಡೋಲ್ಲ, ಹಾಡು ಹೇಳೋದಕ್ಕೆ ಕೊಡೋದಿಲ್ಲ. ಮಕ್ಕಳು ಹಾಡ್ತಾರೆ, ಚೆನ್ನಾಗಿ ಹಾಡ್ತಾರೆ, ಕೊಡಲ್ವಲ್ಲ.
ಸೊ ಇದೆಲ್ಲ ತಪ್ಪುಗಳು. ನಮ್ಮನ್ನು ಇಟ್ಕೊಂಡು ನಮ್ಮ ಮಕ್ಕಳು ಮೊಬೈಲ್ ನೋಡ್ತಾರೆ, ಪುಸ್ತಕ ಓದೋಕ್ಕೆ ಟೈಮ್ ಇಲ್ಲ ಅಂದರೆ ತಪ್ಪು.